ಅದೇ ನಿನ್ನ ಯೋಗ್ಯತೆಗೆ ನಾನು ನನಗೆ ಸಿಕ್ಕಾಪಟ್ಟೆ ಜನ ಫಾಲೋವರ್ಸ್ ಇದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಎಲ್ಲ ಅಂತ ಹೇಳ್ತಿದ್ಯಲ್ಲ, ಇವರು ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ಬಿಟ್ಟಿದ್ರಲ್ಲ. ನನ್ನ ಫ್ರೆಂಡ್ಸ್ಗಳಿಗೆ ಹೇಳಿದ್ದೆ, ಶನಿವಾರ ಉಮಾ ಥಿಯೇಟ್ರು, ಉಮಾ ಥಿಯೇಟ್ರಿಗೆ ಎಲ್ಲರೂ ಬನ್ನಿ ಅಂತೇಳಿ.
ದರ್ಶನ್ ಮತ್ತೆ ನಿಮ್ಮ ನಂಟು ಹೇಗೆ ಹೇಗೆ ಕನೆಕ್ಟ್ ಆದ್ರು?
ನಾನೇನು ಮಾಡಿದೆ, ಇಲ್ಲ ಭಾನುವಾರ ಹೋಗೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಟಿ ವಿ ಹಾಕಿದ್ದೆ.
ಹ್ಮ್
ಟಿ ವಿಲಿ ದರ್ಶನ್ ಸರ್ದು ಇಂಟರ್ವ್ಯೂ ನೋಡಿದೆ. ನಾನೇನು ಮಾಡಿದೆ, ಗಿರಿನಗರ ಓಕೆ ನಮ್ಮನೆಯಿಂದ ಹತ್ರ, ನಾನಿರೋದು ಕತ್ರಗುಪ್ಪೆ, ಸೊ ಗಿರಿನಗರ ಹತ್ರ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಇಮಿಡಿಯೇಟಾಗಿ ಆ ಇಂಟರ್ವ್ಯೂ ಮುಗಿದ ತಕ್ಷಣ ಹೋದೆ ಆ ಜಿಮ್ ಹತ್ರ.
ಹ್ಮ್ ಹತ್ರ
ಇವತ್ತಿನ ಜಿಮ್ಮಲ್ಲಿ ಹೆಂಗೆ ಅಂದರೆ, ಮಾರ್ನಿಂಗ್ ಜಿಮ್ ಓಪನ್ ಆದರೆ ಬೆಳಗ್ಗೆ ಐದು ಐದುವರೆಗೆ, ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಜಿಮ್ ಓಪನ್ ಇರುತ್ತೆ.
ಓಪನ್ ಇರುತ್ತೆ ಈಗ.
ಈಗ ನಿನ್ಗೆ ಹೆಂಗೆ ಗೊತ್ತಾಯ್ತು ಈ ಜಿಮ್ಮು ಅಂದರು, ಇಲ್ಲ ದರ್ಶನ್ ಸರ್ ಬರ್ತಾರಂತೆ. ಹಾಂ ಹೌದು, ಅವ್ರು ಬೆಳಗ್ಗೆ ಬರ್ತಾರೆ. ಬೆಳಗ್ಗೆ ನಾನು ಸಾಯಂಕಾಲ ಬರಲ್ವಾ ಹಾಗಾದ್ರೆ? ಜಿಮ್ಮಿಗೆ ಬರ್ತಾ ಇದ್ರೆ ದರ್ಶನ್ ಸರ್ ಆ ಲ್ಯಾಂಡ್ಲೈನ್ಗೆ ಕಾಯಿನ್ ಬಾಕ್ಸ್ಗೆ ಫೋನ್ ಮಾಡೋರು.
ಹ್ಮ್ ಹ್ಮ್
ಏನಕ್ಕೆ ಅಂದರೆ ಕರಿಯಾ ಪಿಕ್ಚರ್ಗೆ ರೆಡಿ ಆಗಬೇಕು.
ಓಕೆ,
ಫುಲ್ಲು ಶಾರ್ಟ್ ಕಟಿಂಗ್ ಮಾಡಿಸ್ಬಿಟ್ಟಿದ್ದಾರೆ. ಮೆಜೆಸ್ಟಿಕ್ಕಲ್ಲಿರೋ ಲುಕ್ಕೇ ಬೇರೆ, ಕರಿಯಾ ಪಿಕ್ಚರಲ್ಲಿರೋ ಲುಕ್ಕೇ ಬೇರೆ.
ಹೌದು.
ಅವ್ರಿಗೆ ಹಣ ಡಬ್ಬಲ್ ಬೇಕಾ, ಸರಿ ತಗೊಳ್ಳಿ. ಯಾಕಂದ್ರೆ ಯೂಶಲಿ ಬಾಡಿ ಬಿಲ್ಡ್ ಮಾಡಬೇಕು, ದಪ್ಪ ಆಗಬೇಕು ಅಂದಾಗ ಹೆವಿ ವೆಯ್ಟ್ ಹೊಡಿತಾರೆ.
ಹ್ಮ್
ಇವ್ರು ಕಮ್ಮಿ ವೆಯ್ಟ್ ಹೊಡಿತಾ ಇದ್ದಾರೆ. ಅಂದ್ರೆ ಆವಾಗಿನ ಕಾಲದಲ್ಲಿ ತುಂಬಾ ಬಿಸಿ ನಟ ಅಂದ್ರೇನೆ ಆ ಟೈಮಲ್ಲಿ ದರ್ಶನ್ ಸರ್, ಅದು ಬಿಟ್ರೆ ಸುದೀಪ್ ಸರ್ ಇಬ್ಬರೇ ಇದ್ದಿದ್ದು. ಟಾಟಾ ಸಿಯರ ಕಾರ್ ಇತ್ತು ಸರ್ ಅವ್ರ ಹತ್ರ, ಆ ಕಾರಲ್ಲಿ ಬರೋರು.
ಹ್ಮ್ ಹ್ಮ್
ಒಂದ್ಸತಿ ಪುಲ್ಲೋವರ್ ಹಾಕೊಂಡು ಆ ಗಾಡಿಲಿ ಬಂದ್ಬಿಡೋರು. ಪಾಪ ಅಲ್ಲಿಂದ ಬಿ ಟಿ ಎಂ ಲೇಔಟಿಂದ ತುಳ್ಕೊಂಡ್ ಬಂದಿದ್ರು ಆ ಲೋನಾನ.
ತುಳಿಬೇಕಿತ್ತ ಅದು?
ಹ್ಮ್ ಪೆಡಲ್ ಮಾಡ್ಬೇಕಾಯ್ತು. ಎಲ್ಲಪ್ಪ ಹುಡುಗರು ತುಂಬಿಸ್ತೀನಿ ಕರೆಸ್ತೀನಿ ಅಂದ್ರಲ್ಲ ಮೇಡಮ್, ಇವತ್ತು ಶುಕ್ರವಾರ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ಶನಿವಾರ ಭಾನುವಾರ ಆದರೆ ಫ್ಯಾಮಿಲಿ ಜೊತೆ ಸಿನಿಮಾಗೆ ಬರ್ತಾರೆ, ನಿಮ್ಗೆ ಯಾಕೆ ನಾಳೆ ನೋಡಿ ನಾ ನನ್ನ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಹೇಳಿದ್ದೀನಿ. ಅದೇ ನಿನ್ನ ಯೋಗ್ಯತೆಗೆ ನಾನು ನನಗೆ ಸಿಕ್ಕಾಪಟ್ಟೆ ಜನ ಫಾಲೋವರ್ಸ್ ಇದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ ಎಲ್ಲ ಅಂತ ಹೇಳ್ತಿದ್ಯಲ್ಲ, ಎಲ್ಲಿ ನಿನ್ನ ಫ್ಯಾನ್ಸ್ ಫಾಲೋವರ್ಸ್ ಯಾರೂ ಇಲ್ಲ ನಿನಗೆ, ಅದು ಇದು ಅಂದ್ಬಿಟ್ರು. ಕೊನೆಗೆ ಇನ್ನು ಒನ್ ಅವರ್ ಇತ್ತು, ಎಲ್ಲರಿಗೂ ಮೆಸೇಜ್ ಮಾಡಿದೆ. ಗ್ರೂಪ್ ಇತ್ತು ನಂದು, ನನ್ನ ಮೇಲೆ ನಿಜವಾಗ್ಲೂ ಪ್ರೀತಿ ಅಭಿಮಾನ ಇತ್ತು ಅಂತ ಹೇಳಿದ್ರೆ ಇನ್ನು ಒನ್ ಅವರ್ ಒಳಗಡೆ ನರ್ತಕಿ ಥಿಯೇಟ್ರ್ ಹತ್ರ ನೀವೆಲ್ಲರೂ ಬರ್ತೀರಾ ಅಂತ ಕಳಿಸ್ದೆ. ಕಾಲು ಭಾಗ ಇದ್ದರು ಸರ್ ಆ ಥಿಯೇಟ್ರಲ್ಲಿ. ಆಲ್ಮೋಸ್ಟು ಅರ್ಧ ಫಿಲಪ್ ಮಾಡಿದೆ ಫಸ್ಟ್ ಡೇನೆ. ಇನ್ ಒನ್ ಅವರಲ್ಲಿ ಎಲ್ಲರೂ ಬಂದರು.
ಹ್ಮ್ ಹ್ಮ್
ಯಾಕೆ ಹಿಂಗೆ ಮೆಸೇಜ್ ಹಾಕ್ಬಿಟ್ಟಲ್ಲ ನೀನು ಅಂತ. ಇಲ್ಲ ಪ್ರೊಡ್ಯೂಸರ್ ಈ ಥರ ಹಿಂಗೆ ಹೇಳಿದ್ರು, ಸೊ ಹಂಗಾಗಿ ಅದಕ್ಕೆ ನನಗೆ ಇವತ್ತು ಜನ ಬೇಕಾಗಿತ್ತು ಫಸ್ಟ್ ಡೇ. ಯಾಕಂದರೆ ಯಾವ ಮೀಡಿಯಾದವರು ಬಂದಿಲ್ಲ, ಯಾಕಂದರೆ ಕ್ರೌಡ್ ಫೀಲಿಂಗ್ ಇದ್ದರೆ ಮಾತ್ರ ಬರ್ತಾರೆ. ಶನಿವಾರ ಉಮಾ ಥಿಯೇಟ್ರು, ಇವಾಗ ಉಮಾ ಥಿಯೇಟ್ರು ಇಲ್ಲ ಸರ್. ಅಲ್ಲಿ ಮಾರ್ನಿಂಗ್ ಶೋ ಹಾಕಿದ್ರು. ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆ ಶೋಗೆ ಯಾರು ಬರ್ತಾರೆ?
ಹ್ಮ್
ಎಲ್ಲ ಕಾಲೇಜಿಗೆ ಹೋಗೋರು, ಇನ್ನೆಲ್ಲ ಕೆಲ್ಸಕ್ಕೆ ಹೋಗೋರು ಆ ಟೈಮು. ಅವತ್ತು ಏನು ಮಾಡಿದೆ, ಇವರು ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ಬಿಟ್ಟಿದ್ರಲ್ಲ, ನನ್ನ ಫ್ರೆಂಡ್ಸ್ಗಳಿಗೆ ಹೇಳಿದ್ದೆ, ಶನಿವಾರ ಉಮಾ ಥಿಯೇಟ್ರು, ಉಮಾ ಥಿಯೇಟ್ರಿಗೆ ಎಲ್ಲರೂ ಬನ್ನಿ ಅಂತೇಳಿ. ಫುಲ್ಲು ಫಿಲಪ್ ಆಯಿತು ಸರ್. ನಾನೇ ವೀಡಿಯೋ ಮಾಡಿ ಆ ಪ್ರೊಡ್ಯೂಸರ್ಗೆ ಕಳಿಸ್ದೆ, ಇದು ನನ್ನ ಕೆಪಾಸಿಟಿ ಅಂತ.
ಹ್ಮ್
ಮತ್ತೆ ಭಾನುವಾರ ಕಾಮಾಖ್ಯ ಥಿಯೇಟ್ರಲ್ಲಿ ಹನ್ನೊಂದುವರೆಗೆ ಸ್ಟಾರ್ಟು ಮಾರ್ನಿಂಗ್ ಶೋ. ಅಲ್ಲೂ ಭಾನುವಾರ ಅಲ್ವಾ, ಫುಲ್ಲು ಹೌಸ್ಫುಲ್ ಆಗಿತ್ತು. ಆರುನೂರ ಅರವತ್ತಾರು ಸೀಟ್ ಇದೆ, ಮುನ್ನೂರ ಮೂವತ್ತ್ಮೂರು ಸೆಕೆಂಡ್ ಕ್ಲಾಸು, ಮುನ್ನೂರ ಮೂವತ್ತ್ಮೂರು ಬಾಲ್ಕನಿ ಸೀಟು. ಅಷ್ಟು ಫಿಲಪ್ ಮಾಡಿ ಅದನ್ನು ವೀಡಿಯೋ ಮಾಡಿ ಕಳಿಸ್ದೆ.
ಹ್ಮ್
ನೀವು ಯೋಗ್ಯತೆ ಬಗ್ಗೆ ಮಾತಾಡೋಕೆ ಹೋಗ್ಬೇಡಿ, ಬಟ್ ಅವ್ರ ಜನಗಳು ಪಾಪ ಕೆಲ್ಸಕ್ಕೆ ಹೋಗೋರು ಇದ್ದಾರೆ ಅವರೆಲ್ಲರೂ.
ಹ್ಞೂ
ಇನ್ನೊಂದು ಏನಂತ ಹೇಳಿದ್ರೆ, ಓಕೆ ಸಂಡೇ ಆದರೆ ಫ್ರೀ ಇರುತ್ತೆ, ಫ್ಯಾಮಿಲಿ ಜೊತೆ ಹೋಗೋಣ ಅಂತ ಅನ್ಕೊಂಡಿದ್ರು. ಬಟ್ ನೀವು ನನ್ನನ್ನು ಅಂಡರ್ ಎಸ್ಟಿಮೇಟ್ ಮಾಡಿಬಿಟ್ರಲ್ಲ, ಇದು ನನ್ನ ಕೆಪಾಸಿಟಿ. ನೀವು ಅಟ್ಲೀಸ್ಟ್ ನಾನು ಎಪ್ಪತ್ತೈದು ದಿನ ಕೆಲಸ ಮಾಡಿದ್ದೀನಿ ಅಗ್ರಿಮೆಂಟಲ್ಲಿ, ನೀವು ಆಮೇಲೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವು ದುಡ್ಡು ಕೊಡಲಿಲ್ಲ. ಕೊನೆಗೆ ಐನೂರು ರೂಪಾಯಿ ಕೊಟ್ಟಿದ್ದೀರಾ ಅದರಲ್ಲಿ, ಅದರಲ್ಲೂ ನಾನು ಬೇಜಾರು ಮಾಡ್ಕೊಳ್ಳಿಲ್ಲ. ಬಟ್ ಯಾವತ್ತೂ ಅಂಡರ್ ಎಸ್ಟಿಮೇಟ್ ಮಾಡಕ್ಕೆ ಹೋಗ್ಬೇಡಿ ಒಬ್ಬ ವ್ಯಕ್ತಿನ. ನ- ಯಾಕಂದರೆ ನಂದು ಫ್ಯೂಚರ್ ಇದೊಂದೇ ಸಿನಿಮಾ ಅಲ್ಲ, ನಾನು ಮುಂದಕ್ಕೆ ಮತ್ತೆ ಸಿನಿಮಾ ಮಾಡ್ತೀನಿ, ನೀವು ಮಾಡ್ತೀರಾ ಇಲ್ವಾ ಅದನ್ನು ನೋಡ್ಕೊಳ್ಳಿ ಅಂತ ಲಾಸ್ಟ್ ಆ ಮಾತೇಳಿ ಫೋನ್ ಕಟ್ ಮಾಡಿದೆ ಅಷ್ಟೇ ಲಾಸ್ಟ್.
ಓಕೆ
ಆಮೇಲೆ ಅವ್ರದ್ದು ಗೊತ್ತಾಯ್ತು, ಎರಡನೇ ಸಿನಿಮಾ ಯಾವಾಗ ನನ್ನ ಹೆಸರಲ್ಲೇ ಅಂಜನ್ ಅಂತ ಸಿನಿಮಾ ಮಾಡಿದೆ, ಅವ್ರಿಗೆ ಹೆಂಗಾಯ್ತು, ಈ ಹುಡುಗ ತುಂಬ ಚಾಲೆಂಜಾಗಿ ತೊಗೊಂಡ್ಬಿಟ್ಟಿದ್ದಾನೆ ಆ, ಎಲ್ಲ. ಅದು ಹಂಡ್ರೆಡ್ ಥಿಯೇಟರ್ಸಲ್ಲಿ ರಿಲೀಸ್ ಮಾಡಿದ್ವಿ ಸರ್. ಜಯಣ್ಣ ಅವರು ಫೋನ್ ಮಾಡಿದ್ರು ಡಿಸ್ಟ್ರಿಬ್ಯೂಟರ್ಗೆ, ಯಾರು ಹುಡುಗ ಸಖತ್ತಾಗಿದ್ದಾನೆ. ಆಮೇಲೆ ಎಲ್ಲ ಕಡೆ ವೈರಲ್ ಆಯಿತು. ಅದು ಮುಗೀತಾ ಇದ್ದಂಗೆ ನೆಕ್ಸ್ಟ್ ಸಿನಿಮಾಗಳು ಸಿಕ್ತು ಸರ್. ನಿಧಾನವಾಗಿ ಚಲಿಸಿ, ಮತ್ತು ಇದು ಕಾನೂನು ಅಸ್ತ್ರ, ವಜ್ರಾಸ್ತ್ರ ಎಲ್ಲನೂ ಮಾಡ್ಕೊಂಬಂದ್ಬಿಟ್ಟೆ.
ಓಕೆ ನಿಮ್ಮ ಸಿನಿಮಾ ನಂಟು ಎರಡು ಸಾವಿರದ ಎರಡರಿಂದ ಶುರುವಾಗಿ ಇಪ್ಪತ್ತ್ಮೂರು ವರ್ಷಗಳಲ್ಲಿ ಇಷ್ಟ ಆಗಿದೆ ಕತೆ.
ಹ್ಞೂ ಹೌದು ಸರ್.
ಸೊ ನೀವು ಮಧ್ಯದಲ್ಲೇ ಹೇಳಿದ್ರಿ, ಈ ಜಿಮ್ಮು ವರ್ಕೌಟ್ ವಿಚಾರ ಹೇಳಿದ್ರಿ.
ಹ್ಞೂ
ಸೊ ವಿಶೇಷವಾಗಿ ಅಂಜನ್ ಅವ್ರನ್ನ ಭೇಟಿ ಮಾಡಲಿಕ್ಕೆ ಒಂದು ಕನೆಕ್ಟ್ ಆದ ಆಗಿದ್ದು ವಿಚಾರ ದರ್ಶನ್ ಅವರ ವಿಚಾರ.
ಹಾಂ ಸರ್.
ಸೊ ಆ ವಿಚಾರವಾಗಿ ಫಸ್ಟ್ ನಾವು ಮಾತಾಡಿದ್ದು ದರ್ಶನ್ ಮತ್ತು ನಿಮ್ಮ ನಂಟು ಹೇಗೆ ಹೇಗೆ ಕನೆಕ್ಟ್ ಆದರು ದರ್ಶನ್ ಅವರು?
ಸರ್, ಅದು ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆಯಿತು ಸರ್.
ಓಕೆ.
ನಾನು ಕಾಲೇಜು ಓದ್ತಾ ಇದ್ದೆ, ಸೆಕೆಂಡ್ ಪಿ ಯು ಸಿ.
ಹ್ಞೂ ಹ್ಞೂ
ನನ್ನ ಫ್ರೆಂಡ್ಸ್ ಹೇಳಿದ್ರು, ಮೆಜೆಸ್ಟಿಕ್ ಹೋಗೋಣ ಬಾ ಅಂದ್ರೆ. ಯಾವ ಮೆಜೆಸ್ಟಿಕ್, ಏನು ಇಲ್ಲಿಂದ ಅಷ್ಟು ದೂರ ಹೋಗ್ತೀಯಾ ಅಂದೆ.
ಹ್ಞೂ
ಗುರು ಮೆಜೆಸ್ಟಿಕ್ ಅಂತಾನೆ ಸಿನಿಮಾ ಅಂದರು.
ಹ್ಞೂ
ಯಾರು ಹೀರೋ ಅದು? ಮೆಜೆಸ್ಟಿಕ್ ಅಂತ ಪಿಕ್ಚರ್ ಹೆಸ್ರಾ ಅಂದೆ.
ಹ್ಞೂ
ಯಾರು ಹೀರೋ ಅಂದೆ. ಯಾರೋ ಗೊತ್ತಿಲ್ಲ, ಹೊಸಬ್ರು ಸಖತ್ತಾಗಿ ಮಾಡಿದ್ದಾರೆ ಅಂದರು. ನಾನು ಅದಕ್ಕೆ ಸರಿ, ಆ ಟೈಮು ಶಿವರಾತ್ರಿ ಹಬ್ಬ ಇತ್ತು, ಏ ಕಾಲೇಜೆಲ್ಲ ಬಿಟ್ಟು ಬರೋದು ಬೇಡ, ಯಾಕಂದರೆ ಸೆಕೆಂಡ್ ಪಿ ಯು ಸಿ ಬೇರೆ, ಸ್ವಲ್ಪ ಚೆನ್ನಾಗಿ ಓದೋಣ ಅಂತ, ಬೇಡ ಕ್ಲಾಸ್ ಅಟೆಂಡ್ ಮಾಡೋಣ, ಹೋಗಿ ನೋಡೋಣ ತಡಿ ಸಿನಿಮಾ, ಇವಾಗ ಬೇಡ, ಸಂಡೇ ಬೇಕಾದ್ರೆ ಹೋಗೋಣ ಅಂತ ಹೇಳಿದೆ.
ಹ್ಞೂ ಹ್ಞೂ
ಆಮೇಲೆ ರೆಸ್ಪಾನ್ಸ್ ಬೇಕಾಗಿತ್ತಲ್ಲ, ಶುಕ್ರವಾರ ರಿಲೀಸ್ ಆಯಿತು ಸಿನಿಮಾ, ಕಾಲೇಜಲ್ಲೆಲ್ಲ ಹೋಗೋಣ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನಾನೇನು ಮಾಡಿದೆ, ಇಲ್ಲ ಭಾನುವಾರ ಹೋಗೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಟಿ ವಿ ಹಾಕಿದ್ದೆ.
ಹ್ಞೂ
ಟಿ ವಿಲಿ ದರ್ಶನ್ ಸರ್ದು ಇಂಟರ್ವ್ಯೂ ನೋಡಿದೆ.
ಹ್ಞೂ
ಒಂದು ಮೆರೂನ್ ಶರ್ಟ್ ಹಾಕೊಂಡು ಬ್ಲ್ಯಾಕ್ ಪ್ಯಾಂಟ್ ಹಾಕೊಂಡು ಇಂಟರ್ವ್ಯೂ ಕೊಟ್ಟರು. ಆವಾಗ ಒಂದು ಹುಡುಗಿ ಫೋನ್ ಮಾಡಿದರು, ಕಾಲರ್, ಸರ್ ನಿಮ್ಮನ್ನು ನಾವು ಗಿರಿನಗರ ಜಿಮ್ಮಲ್ಲಿ ನೋಡ್ತಾ ಇರ್ತೀವಿ ಯಾವಾಗಲೂ ಡೈಲಿ ಅಂತ.
ಹ್ಞೂ ಹ್ಞೂ
ಅವರು ಹೌದೇನಮ್ಮ, ಹೌದಮ್ಮ, ನಾನು ಅಲ್ಲಿಗೆ ಬರೋದು, ಅಷ್ಟು ದೂರದಿಂದ ಬರ್ತೀರಾ ಸರ್ ಬಿ ಟಿ ಎಮ್ ಲೇಔಟಿಂದ ಗಿರಿನಗರ್ಗೆ ಅಂದ್ರೆ? ಹಾಂ ಹೌದು ಹೌದು, ಟ್ರೈನರ್ಸು ಚೆನ್ನಾಗಿದ್ದಾರೆ, ನನಗೆ ಜಿಮ್ ಇಷ್ಟ ಆಯಿತು, ಸೊ ಹಂಗಾಗಿ ಎಷ್ಟೇ ದೂರ ಆದರೂ ಸರಿ ನನಗೆ ಒಳ್ಳೆ ಟ್ರೈನರ್ ಬೇಕಾಗಿತ್ತು, ಅದಕ್ಕೆ ನಾನು ಅಲ್ಲಿ ಅಷ್ಟು ದೂರ ಆದರೂ ಬರ್ತೀನಿ ಅಂತ ಮಾತಾಡಿದರು. ಸರ್ ಖಂಡಿತ ನಾನು ನಿಮ್ಮ ಜೊತೆ ಒಂದು ಫೋಟೋ ತೆಗೆಸ್ಕೋಬೇಕು. ಹಾಂ ಸರಿ ಬನ್ನಿ ಆಯಿತು ಜಿಮ್ ಹತ್ರ ಖಂಡಿತ ತೆಗ್ಸೋಣ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಗಿರಿನಗರ ಓಕೆ ನಮ್ಮನೆಯಿಂದ ಹತ್ರ, ನಾನು ಇರೋದು ಕತ್ರಗುಪ್ಪೆ, ಸೊ ಗಿರಿನಗರ ಹತ್ರ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಇಮಿಡಿಯೇಟಾಗಿ ಆ ಇಂಟರ್ವ್ಯೂ ಮುಗಿದ ತಕ್ಷಣ ಹೋದೆ ಆ ಜಿಮ್ ಹತ್ರ.
ಹ್ಞೂ ಹತ್ರ. ಹ್ಞೂ
ಅವ್ರು ಹೇಳಿದ್ದ ಹೆಸರು ಜಿಮ್ಮು ವೇಲೂರು ಬಾಡೀಸ್ ಅಂತ ಜಿಮ್ ಹೆಸರು, ಅದನ್ನು ಹುಡ್ಕೊಂಡು ಹೋದೆ. ಅಲ್ಲಿ ಗಿರಿನಗರದಲ್ಲಿ ಮೂರು ಜಿಮ್ ಇತ್ತು.
ಹಾಂ
ಯಾವ ಜಿಮ್ಗೆ ಬರ್ತಾರೆ ದರ್ಶನ್ ಸರ್, ಆ ಜಿಮ್ ಹೆಸರು ಮರ್ತುಬಿಟ್ನಲ್ಲ, ನಂಗೆ ಗೊತ್ತಾಗ್ಲಿಲ್ಲ ಸಡನ್ನಾಗಿ.
ಹಾಂ ಹಾಂ
ಆಮೇಲೆ ಹುಡುಕ್ತಾ ಹುಡುಕ್ತಾ ಹೋದೆ, ಅಲ್ಲಿ ಫೋಟೋ ಹಾಕಿದ್ರು. ಆಮೇಲೆ ಓ ಇದೇ ಜಿಮ್ ಕನ್ಫರ್ಮು ಅಂತ ಹೋಗಿ ಮಾತಾಡಿದೆ.
ಹಾಂ ಹ್ಞೂ ಹ್ಞೂ
ಸರ್ ಇದು ನಿಮ್ಮ ಜಿಮ್ಮಲ್ಲಿ ಏನಾದರೂ ಕೆಲಸ ಏನಾದರೂ ಇದೆಯಾ ಅಂತ ಕೇಳಿದೆ. ಅದಕ್ಕೆ ಕೆಲಸ ಇದೆಯಪ್ಪ, ಒಬ್ಬರು ಟ್ರೈನರ್ ಬೇಕು ಅಂತ ಹೇಳಿದ್ರು. ಇವತ್ತಿನ ಜಿಮ್ಮಲ್ಲಿ ಹೆಂಗೆ ಅಂದರೆ, ಮಾರ್ನಿಂಗ್ ಜಿಮ್ ಓಪನ್ ಆದರೆ ಬೆಳಗ್ಗೆ ಐದು ಐದುವರೆಗೆ, ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ಜಿಮ್ ಓಪನ್ ಇರುತ್ತೆ.
ಓಪನ್ ಇರುತ್ತೆ ಈಗ.
ಈಗ ಮುಂಚೆ ಹೆಂಗಿತ್ತು ಅಂತ ಹೇಳಿದ್ರೆ, ಇಪ್ಪತ್ತು ವರ್ಷದ ಹಿಂದೆ Morning five four and half hours, evening four and half hours ಅಷ್ಟೇ, ಮಧ್ಯೆ ಎಲ್ಲ ಫುಲ್ ಕ್ಲೋಸ್ ಜಿಮ್ಮು.
ಕರೆಕ್ಟು.
ಆ ಟೈಮಲ್ಲಿ ಒಬ್ಬ ಟ್ರೈನರ್ ಬೇಕಾಗಿತ್ತು ಸಾಯಂಕಾಲ ಬ್ಯಾಚ್ಗೆ ಅಂತ ಹೇಳಿದ್ರು.
ಹಾಂ.
ನಾನೇನು ಮಾಡಿದೆ, ಸಾಯಂಕಾಲ ಬ್ಯಾಚಾ, ಸರಿ ಸರ್ ಆಯ್ತು, ಎಷ್ಟು ಕೊಡ್ತೀರಾ ಸ್ಯಾಲ್ರಿ ಅಂತ ಕೇಳಿದೆ.
ಹ್ಞೂ.
ಒನ್ ಟೈಮ್ಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀವಪ್ಪ, ಎರಡು ಟೈಮ್ಗಾದರೆ ಮೂರು ಸಾವಿರ ಕೊಡ್ತೀವಿ ಅಂದರು.
ತಿಂಗಳಿಗೆ.
ನಾನು ಕೊನೆಗೆ ಏನು ಮಾಡಿದೆ, ಸರಿ ಸರ್ ಆಯಿತು, ನಾನು ಒನ್ ಟೈಮ್ ಬರ್ದು ಹೇಳ್ಕೊ ಇದು ಮಾಡ್ತೀನಿ, ನಿನ್ಗೆ ಹೆಂಗೆ ಗೊತ್ತಾಯ್ತು ಈ ಜಿಮ್ಮು ಅಂದರು. ಇಲ್ಲ ದರ್ಶನ್ ಸರ್ ಬರ್ತಾರಂತೆ. ಹಾಂ ಹೌದು, ಅವ್ರು ಬೆಳಗ್ಗೆ ಬರ್ತಾರೆ. ಬೆಳಗ್ಗೆ ನಾನು ಸಾಯಂಕಾಲ ಬರಲ್ವಾ ಹಾಗಾದರೆ ಅಂದೆ. ಇಲ್ಲ ಸಂಜೆ ಯಾವಾಗಲೂ ಅಪರೂಪಕ್ಕೆ ಬರ್ತಾರೆ, ಯೂಶಲಿ ಅವರು ಮಾರ್ನಿಂಗ್ ಟೈಮೇ ಬರೋದು ಅಂದರು. ಸರ್ ನಂಗೆ ಬೆಳಗ್ಗೆ ಕೊಡ್ತೀರಾ, ಆ ಸಾಯಂಕಾಲ ಟೈಮ್ ಏನಿದೆ ಅದನ್ನು ಬೆಳಗ್ಗೆ ಹಾಕ್ಕೊಡ್ತೀರಾ ಅಂದೆ.
ಹ್ಞೂ.
ಇಲ್ಲ ಬೆಳಗ್ಗೆ ಟ್ರೈನರ್ ಆಲ್ರೆಡಿ ಒಬ್ಬ ಇದ್ದಾನೆ, ಅವನೇನೋ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದ, ಅವ್ನು ಹೋಯ್ತು ಅಂದರೆ ಎರಡು ಟೈಮು ನೀನೇ ನೋಡ್ಕೋ ಅಂದರು. ಸರಿ ಅಂದ್ಬಿಟ್ಟು ಸರಿ.
ಬಟ್ ನೀವಾಗ ಆವಾಗಲೇ ನಿಮಗೆ ಬಾಡಿ ಗಿಡಿ ಇತ್ತಾ?
ಇಲ್ಲ ಸರ್ ಏನೂ ಇರಲಿಲ್ಲ, ನಾನು ಕಲ್ತಿದ್ದೆ ಬೇಸಿಕ್ಕು, ಜಿಮ್ ಅಂದರೆ ಏನು ಅನ್ನೋದು basic, dips, single bar, double bar, ಆಮೇಲೆ ವರ್ಕೌಟು, ಚೆಸ್ಟ್ ಮಿಷಿನ್ ಅಂದರೆ ಇದು, ಬೈಸಪ್ಸ್ಗೆ ಅಂದರೆ ಈ ಥರ, ಇದೆಲ್ಲ ಬೇಸಿಕ್ ಗೊತ್ತಿತ್ತು.
ಏನಿಲ್ಲ, ಮತ್ತೆ ಹೆಂಗೆ ಕೊಟ್ಟರು? ಹ್ಞೂ ಹ್ಞೂ ಹ್ಞೂ. okay okay. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಆದರೂ ಧೈರ್ಯವಾಗಿ ಕೆಲಸ ಕೊಡಿ ಅಂದ್ಬಿಟ್ಟು ಕೇಳ್ಬಿಟ್ಟಲ್ಲ, ನಂಗೇನು ಅಷ್ಟು ನಾಲೆಡ್ಜು ಇರಲಿಲ್ಲ.
ಹ್ಞೂ
ಆಮೇಲೆ ಒಳಗಡೆ ಹೋಗಿ ತೂರ್ಕೊಳ್ಳೋಣ, ಆಮೇಲೆ ಕಲ್ತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸರಿ ಒನ್ ಟೈಮ್ ಆದರೂ ಸಿಕ್ತಲ್ಲ ಅಂತ ಮಾಡ್ತಾ ಇದ್ದೆ. ಆಮೇಲೆ ಒಂದು ತಿಂಗಳಾಯಿತು, ಸರಿ ದರ್ಶನ್ ಸರು ಬಂದಿರಲಿಲ್ಲ ಜಿಮ್ಗೆ.
ಹ್ಞೂ ಹ್ಞೂ
ಸಿಕ್ಕಾದ್ರೆ ಸಿನಿಮಾ ಪ್ರಮೋಷನಲ್ಲಿದ್ದರು ಮೆಜೆಸ್ಟಿಕ್ ಸಿನಿಮಾದು.
ಹ್ಞೂ.
ಆಮೇಲೆ ಎಲ್ಲಿ ಸರ್ ಬಂದೇ ಇಲ್ಲ ಅವರು ಅಂದರೆ, ಇಲ್ಲ ಇಲ್ಲ ಬರ್ತಾರಪ್ಪ, ಫೋನ್ ಮಾಡ್ತಾರೆ ಫೋನ್ ಮಾಡ್ತಾರೆ ಅಂದರು. ಅವಾಗ ಲ್ಯಾಂಡ್ ಲೈನ್ ಫೋನ್ ಇತ್ತು ನಮ್ಮ ಜಿಮ್ಮಲ್ಲಿ ಒಂದೇ ಕಾಯಿನ್ ಬಾಕ್ಸು.
ಕರೆಕ್ಟ್.
ಆಮೇಲೆ ಆ ನಂಬರ್ಗೆ ಫೋನ್ ಮಾಡ್ತಾ ಇದ್ರು ಯಾವಾಗಲೂ ಜಿಮ್ಮಿಗೆ ಬರ್ತಾ ಇದ್ರೆ ದರ್ಶನ್ ಸರ್ ಆ ಲ್ಯಾಂಡ್ ಲೈನ್ಗೆ ಕಾಯಿನ್ ಬಾಕ್ಸ್ಗೆ ಫೋನ್ ಮಾಡೋರು.
ಹ್ಞೂ
ಮಾಡಿಬಿಟ್ಟು ಆ ಬರ್ತಾ ಇದ್ದೀನಿ, ನಂದು ಆನ್ the way ಇದ್ದೀನಿ, ನಂದು ಇಪ್ಪತ್ತು ನಿಮಿಷದಲ್ಲಿ ರೀಚ್ ಆಗ್ತೀನಿ ಅನ್ನೋರು.
ಹ್ಞೂ
ಅವರು ನಮ್ಮ ಓನರ್ ಅಟೆಂಡ್ ಮಾಡ್ತಾ ಇದ್ರಲ್ಲ, ಈ ದರ್ಶನ್ ಅವ್ರು ಬರ್ತಾ ಇದಾರಂತೆ ಅಂತ ಅಂದರು.
ಹ್ಞೂ ಹ್ಞೂ
ಸಾಯಂಕಾಲ ಅವತ್ತು ಬಂದ್ಬಿಟ್ರು.
ಹ್ಞೂ.
ಏನಕ್ಕೆ ಅಂದರೆ ಕರಿಯಾ ಪಿಕ್ಚರ್ಗೆ ರೆಡಿ ಆಗಬೇಕು.
ಓಕೆ.
ಫುಲ್ಲು ಶಾರ್ಟ್ ಕಟಿಂಗ್ ಮಾಡಿಸ್ಬಿಟ್ಟಿದ್ದಾರೆ. ಮೆಜೆಸ್ಟಿಕ್ಕಲ್ಲಿರೋ ಲುಕ್ಕೇ ಬೇರೆ, ಕರಿಯಾ ಪಿಕ್ಚರಲ್ಲಿರೋ ಲುಕ್ಕೇ ಬೇರೆ.
ಹೌದು, ಕರೆಕ್ಟ್.
ಆ ನಮಗೆ ಓ ದರ್ಶನ್ ಸರ್ ಬರ್ತಾ ಇದ್ದಾರೆ ಅಂದ್ಬಿಟ್ಟು ಫುಲ್ಲು ಜೋಶಲ್ಲಿ ಇದ್ದೆ. ಬಂದರು ಸರ್ ಜಿಮ್ ಒಳಗಡೆ, yellow colour T shirt full arm, ಒಂದು ಬ್ಲ್ಯಾಕ್ ಕಲರ್ ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡು ಬಂದರು.
ಹ್ಞೂ ಹ್ಞೂ.
ಯಾರಪ್ಪ ಏನೋ ಆ ಡೋರಿಂದ ಬರ್ತಾ ಇದ್ರೆ ಅಷ್ಟು ಉದ್ದ ಇದ್ದಾರೆ, ಏನು ಗುರು ಹಿಂಗಿದಾರೆ ಇವರು, ಪರ್ಸ್ನಾಲಿಟಿ ಹೈಟು, ಯಪ್ಪ ಇವ್ರಿಗೆ ನಾವು ಹೋಗಿ ವರ್ಕೌಟ್ ಹೇಳ್ಕೊಡೋದ, ಏನು ಹೇಳ್ಕೊಡೋಣ, ಅವ್ರಿಗಿಂತ ನಾವೇ ಹಿಂಗಿದೀವಿ, ಅವ್ರ ಹತ್ರ ಹೆಂಗೆ ಅಂತ ಅಂದ್ಬಿಟ್ಟು ಆಮೇಲೆ ಸರಿ ಅಂದ್ಬಿಟ್ಟು ದರ್ಶನ್ ಸರ್ಗೆ ಅವರು ಓನರು ಭೇಟಿ ಮಾಡಿಸ್ಕೊಟ್ರು.
ಹೌದು, ಹೈಟು. ಹ್ಞೂ ಹ್ಞೂ ಹ್ಞೂ.
ಹುಡುಗ ಅಂಜನ್ ಅಂತ ಈ ಥರ ಸಾಯಂಕಾಲ ಬ್ಯಾಚ್ ನೋಡ್ಕೋತಾ ಇದ್ದಾನೆ. ಎಲ್ಲಿ ಸರ್ ತುಂಬ ದಿನ ಆಗೋಯ್ತು ಶೂಟಿಂಗ್ ಶೂಟಿಂಗ್ ಫುಲ್ ಪ್ರಮೋಷನ್ ಅಂದರು, ಚೆನ್ನಾಗಾಯಿತು ಮೆಜೆಸ್ಟಿಕ್ಕು, ಇವಾಗ ಕರಿಯಾ ಪಿಕ್ಚರ್ಗೆ ರೆಡಿ ಆಗಬೇಕು ಅಂತ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಹೊಸ ಪ್ರೊಡಕ್ಷನ್ನು. ಅದು ಪ್ರೇಮ್ ಅವರು ಹೊಸ ಡೈರೆಕ್ಟ್ರು ಆ ಟೈಮಲ್ಲಿ. ಸರಿ ಅಂತ ಹೇಳಿ ಅಲ್ಲಿಂದ ದರ್ಶನ್ ಸರ್ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಓಕೆ.
ಮಾತಾಡ್ಸೋಕ್ಕೆ ಭಯ, ಅಯ್ಯೋ ಏನು ಅನ್ಕೊಂಡ್ಬಿಡ್ತಾರೋ ಏನು ಕತೆನೋ, ಯಾಕಂದರೆ ನನಗೆ ಆ ಟೈಮಲ್ಲಿ ಗೊತ್ತಿಲ್ಲ.
ಹ್ಞೂ ಹ್ಞೂ.
ಯೂಶಲಿ ಜಿಮ್ಗೆ ಸಿನಿಮಾದವ್ರು ಬಂತು ಅಂದರೆ ಅಲ್ಲೂ ಹೋಗಿ ನಾವು ಸಿನಿಮಾ ವಿಷಯ ಮಾತಾಡೋದ್ರೆ ಅವ್ರ ವರ್ಕೌಟು ಡಿಸ್ಟರ್ಬ್ ಆಗುತ್ತೆ, ಅದೆಲ್ಲ ಏನೂ ಗೊತ್ತಿರಲಿಲ್ಲ.
ಡಿಸ್ಟರ್ಬ್ ಆಗುತ್ತೆ.
ಆಮೇಲೆ ಓನರ್ ಹೇಳಿದ್ರು, ನೋಡಪ್ಪ ಇವಾಗೇನು ಮಾತಾಡ್ಸಕ್ಕೆ ಹೋಗ್ಬೇಡ, ಅವ್ರೇನು ಯಾವ ಡಂಬಲ್ ಬೇಕು ಅಂತಾರೆ ಎತ್ಕೊಂಡೋಗಿ ಕೊಡು, ಅವ್ರೇನು ಮಾಡ್ತಾರೆ ಮಾಡಲಿ ಆಯಿತಾ, ಅದನ್ನು ನೋಡ್ಕೊ ಅವ್ರು ಏನೇನು ವರ್ಕೌಟ್ ಮಾಡ್ತಾರೆ ಅಂತ. ಅದಾದ ಮೇಲೆ ಅವ್ರಿಗೆ ಸಪೋರ್ಟ್ ಏನಾದರೂ ಬೇಕು, ಜಾಸ್ತಿ ವೆಯ್ಟ್ ಏನಾದರೂ ಹೊಡಿತಾರೆ ಅಂತ ಹೇಳಿದ್ರೆ ಸಪೋರ್ಟ್ ಕೊಡೋದಕ್ಕೆ ಈ ಥರ ಮಾಡು, ಅವ್ರು ಆಲ್ಮೋಸ್ಟ್ ಅವ್ರಿಗೆ ಗೊತ್ತು ಅಂತ ಹೇಳಿದ್ರು.
ಹ್ಮ್
ಆಮೇಲೆ ಸರಿ ಅಂತ ಹೇಳಿ ಅವ್ರಿಗೆ ಹಣ ಡಂಬಲ್ ಬೇಕಾ, ಸರಿ ತಗೊಳ್ಳಿ, ಎಷ್ಟು ಕೆ ಜಿ ಬೇಕು, ಏಳು ಕೆ ಜಿನ ಸರಿ ತಗೊಳ್ಳಿ, ಹತ್ತು ಕೆ ಜಿನ ಯಾಕೆ ಇವ್ರು ಕಮ್ಮಿ ವೆಯ್ಟೇ ಹೊಡಿತಾರೆ?
ಹ್ಮ್
ಯಾಕಂದ್ರೆ ಯೂಶಲಿ ಬಾಡಿ ಬಿಲ್ಡ್ ಮಾಡಬೇಕು, ದಪ್ಪ ಆಗಬೇಕು ಅಂದಾಗ ಹೆವಿ ವೆಯ್ಟ್ ಹೊಡಿತಾರೆ.
ಹ್ಮ್
ಇವ್ರು ಕಮ್ಮಿ ವೆಯ್ಟ್ ಹೊಡಿತಾ ಇದ್ದಾರೆ, ಯಾಕಂದ್ರೆ ಅವ್ರು ಮುಂಚೆನೇ ದಪ್ಪ ಇದ್ರಲ್ಲ, ಸೊ ಅವ್ರು ಕಮ್ಮಿ ವೆಯ್ಟ್ಸು ರಿಪಿಟೇಷನ್ಸ್ ಜಾಸ್ತಿ ಮಾಡ್ತಾ ಇದ್ದಾರೆ.
ಹ್ಮ್
ಯೂಶಲಿ ದಪ್ಪ ಆಗ್ಬೇಕು, ಬಾಡಿ ಬೇಗ ಡೆವಲಪ್ ಆಗಬೇಕು ಅಂದರೆ ಜಾಸ್ತಿ ವೆಯ್ಟಲ್ಲಿ ಫಿಫ್ಟೀನ್ ಕೌಂಟ್ಸ್ ಮಾಡಬೇಕಾಗತ್ತೆ. ಅದೇ ಕಮ್ಮಿ ವೆಯ್ಟಲ್ಲಿ ಜಾಸ್ತಿ ಟ್ವೆಂಟಿ ಫೈವ್ ಕೌಂಟ್ಸ್ ಮಾಡ್ತು ಅಂದಾಗ ನಿಮ್ಮ ಬಾಡಿ ಶೇಪ್ ಬರುತ್ತೆ. ಅವರು ಶೇಪಿಗೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಗೊತ್ತಾಯ್ತು.
ಸೊ ಅಲ್ಲಿಗೆ ನಾನು ಅರ್ಥ ಮಾಡ್ಕೋತಾ ಇದ್ದೆ. ಆಮೇಲೆ ನಮ್ಮ ಮಾಸ್ಟರ್ ಹತ್ರ ನಾನು ಕೇಳ್ತಾ ಇದ್ದೆ, ಸರ್ ಇವ್ರು ಯಾತಕ್ಕೆ ಕಮ್ಮಿ ಫೋನಲ್ಲಿ, ಸರ್ ಇವರು ಯಾತಕ್ಕೆ ಕಮ್ಮಿ ವೆಯ್ಟ್ ಹೊಡಿತಾರೆ, ಆಮೇಲೆ ಈ ವರ್ಕೌಟಿಗೆ ಬರೋರು ಹೊಸಬ್ರು ಬರ್ತಾರೆ, ಜಿಮ್ಮಿಗೆ ಜಾಯ್ನ್ ಆಗ್ತಾರೆ, ಅವ್ರಿಗೆ ಯಾವ ರೀತಿ ಹೇಳ್ಕೊಡ್ಬೇಕು ಅಂತೆಲ್ಲ ಒಂದೊಂದೇ ಒಂದೊಂದೇ ಅವ್ರ ಹತ್ರ ನಮ್ಮ ಮಾಸ್ಟರ್ ಹತ್ರ ಡಿಸ್ಕಸ್ ಮಾಡಿಕೊಂಡು, ನೋಡೋ ಅವ್ರು ಈ ಥರ ಇತ್ತು ಅಂದರೆ ಅವ್ರಿಗೆ ಈ ಥರ ಮಾಡಿಸು, ಈಗ ಬ್ಯಾಕ್ ಪೈನ್ ಇರೋರಿಗೆ ಅವರು ಕೇಳು ಫಸ್ಟು ರಿಕ್ವೈರ್ಮೆಂಟ್ ಅವ್ರದ್ದೇನಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಬ್ಯಾಕ್ ಪೈನ್ ಇರುತ್ತೆ, ನೀನು ಹೋಗ್ಬಿಟ್ಟು ಹೆವಿ ವೆಯ್ಟ್ ಹೊಡ್ಸೋಕ್ಕಾಗಲ್ಲ ಅವ್ರಿಗೆ, ಲೈಟ್ ವೆಯ್ಟಿಂದನೇ ತೊಗೊಂಡೋಗ್ಬೇಕು, ಮತ್ತು ಬಾಡಿನ ಫಸ್ಟು ಫ್ರೀ ಎಕ್ಸಸೈಸ್ ಜಾಸ್ತಿ ಮಾಡಬೇಕು.
ಹ್ಮ್
ಓಕೆ, ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡಿದ್ದೆ ಸರ್.
ಹ್ಮ್
ಅದಷ್ಟು ಈಗ ಯಾವ್ದು ಮಾಡಬೇಕು ಅನ್ನೋರು, ಇದಾದ್ಮೇಲೆ ಈ ವರ್ಕೌಟು, ಇದಾದ್ಮೇಲೆ ಈ ವರ್ಕೌಟು, ಅದು ನಿನಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ಬಿಡುತ್ತೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಅಂತ ಹೇಳಿ ಆಮೇಲಿಂದ ಅಲ್ಲಿಂದ ಸ್ಟಾರ್ಟ್ ಆಯಿತು ಸರ್.
ಹ್ಮ್ ಓಕೆ.
ಕರಿಯ, ಲಂಕೇಶ್ ಪತ್ರಿಕೆ, ಕಿಟ್ಟಿ, ಧ್ರುವ, ದರ್ಶನ್, ನಮ್ಮ ಪ್ರೀತಿಯ ರಾಮು, ದಾಸ, ಅಷ್ಟು ಟೈಮಲ್ಲೂ ಅದೇ ಜಿಮ್ಗೆ ಬಂದು ವರ್ಕೌಟ್ ಮಾಡ್ತಾಯಿದ್ರು.
ಹ್ಮ್ ಓಕೆ, ಎಲ್ಲಿವರೆಗೂ ಆ ಜಿಮ್ಮಿಗೆ ಮಾ ಯಾವ ಲಾಸ್ಟ್ ಸಿನಿಮಾ?
ಆಯಿತು ಸರ್, ಅದೇ ಇಷ್ಟು ಸಿನಿಮಾಗಳನ್ನು ಮಾಡಿದ್ರು ಸರ್.
ಹ್ಮ್ ಓಕೆ.
ಅಂದರೆ ಆವಾಗಿನ ಕಾಲದಲ್ಲಿ ತುಂಬ ಬ್ಯುಸಿ ನಟ ಅಂದ್ರೇ ಆ ಟೈಮಲ್ಲಿ ಇದ್ದಿದ್ದೇ ಆ ಟೂ ತೌಸಂಡ್ ಇಯರಲ್ಲಿ ದರ್ಶನ್ ಸರು, ಅದು ಬಿಟ್ಟರೆ ಸುದೀಪ್ ಸರ್ ಇಬ್ಬರೇ ಇದ್ದಿದ್ದು.
ಹ್ಮ್
ಸೊ ಇವ್ರಿಗೆ ಬರೋ ಸಿನಿಮಾ ಅವ್ರಿಗೆ ಹೋಗ್ತಾ ಇತ್ತು, ಅವ್ರಿಗೆ ಬರೋ ಸಿನಿಮಾ ಇವ್ರಿಗೆ ಬರ್ತಾ ಇತ್ತು ಆ ಆ ಜನ್ರೇಷನ್ನಲ್ಲಿ.
ಹ್ಮ್ ಆ ಜನ್ರೇಷನ್. ಹ್ಮ್
ಸೊ ಇಲ್ಲಿ ಇಬ್ಬರು ಸ್ಟಾರ್ಸ್ಗಳು ಬ್ಯುಸಿನೇ.
ಹ್ಮ್
ಆಮೇಲೆ ಜನಕ್ಕೆ ದರ್ಶನ್ ಸರ್ ಜಿಮ್ಗೆ ಯಾವ ಟೈಮಿಗೆ ಬರ್ತಾರೆ ಅನ್ನೋದೇ ಗೊತ್ತಾಗ್ತಾ, ಅದು ಹೆಂಗೆ ಗೊತ್ತಾಗ್ತಾ ಇತ್ತು ಗೊತ್ತಿಲ್ಲ.
ಹ್ಮ್
ಇವ್ರು ಆಲ್ರೆಡಿ ವರ್ಕೌಟ್ ಮುಗಿಸ್ಕೊಂಡು ಆಚೆ ಹೋಗ್ತಾ ಇದ್ದಂಗೆ ನಾವೆಲ್ಲ ಜಿಮ್ಮಲ್ಲಿ ಹುಡುಗರೆಲ್ಲ ಎಲ್ಲ ಚೈನ್ ಥರ ಲಾಕ್ ಮಾಡಿಕೊಂಡು ಅವ್ರನ್ನ ಈಚೆಗಡೆ ಕಾರ ಹತ್ತಿಸ್ಬಿಡ್ತಾ ಇದ್ವಿ.
ಹ್ಮ್ ಹ್ಮ್. ಈ ದಾಸ ಗೀಸ ಬರೋ ಟೈಮಲ್ಲಿ ಅಂತೂ ಅವ್ರು ಆಲ್ರೆಡಿ ದೊಡ್ಡ ಸ್ಟಾರು.
ಆ ಫುಲ್ ಪೀಕಲ್ಲಿದ್ರು ಸರ್.
ಯಾಕಂದ್ರೆ ಕಲಾಸಿಪಾಳ್ಯ, ಅಯ್ಯ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಿತ್ತು.
ಹಾಂ ಹೌದು, ಟಾಟಾ ಸಿಯರ ಕಾರ್ ಇತ್ತು ಸರ್ ಅವ್ರ ಹತ್ರ.
ಹ್ಮ್ ಹ್ಮ್ ಹ್ಮ್
ಆ ಕಾರಲ್ಲಿ ಬರೋರು ಅವ್ರದ್ದು, ಅವರು ಚಾಕ್ಲೇಟ್ ಕಲರ್ ಗಾಡಿ, ಅದಾದ್ಮೇಲೆ ವೈಟ್ ಕಲರ್ ಮಾಡಿಸ್ಬಿಟ್ರು ಆ ಗಾಡಿನ.
ಹ್ಮ್ ಹ್ಮ್
ಆ ಗಾಡೀಲಿ ಬರೋರು. ಆ ಕಾರ್ ನೋಡಿದ ತಕ್ಷಣ ಜನ ಆಲ್ರೆಡಿ ನಿಂತ್ಕೊಂಡ್ಬಿಡೋರು. ಆಗ ಅವಾಗೆಲ್ಲ ಏನು ಮೊಬೈಲ್ ಇರ್ತಾ ಇರ್ಲಿಲ್ಲ, ಓಲಿ ನಾವೇನು ದೊಡ್ಡ ಬ್ಯಾನರು ಹಾಕಿಲ್ಲ, ಇಲ್ಲೇನೋ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ, ದರ್ಶನ್ ಸರ್ ಬರ್ತಾ ಇದ್ದಾರೆ ಅಂತಾನು ಏನೂ ಹಾಕಿರ್ಲಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಬಟ್ ಆದರೂ ಆ ಟೈಮಲ್ಲೇ ಜಿಮ್ ಹತ್ರ ಅಷ್ಟು ಜನ ಬರ್ತಾ ಇದ್ರು.
ಹ್ಮ್
ಆಮೇಲೆ ಆ ಜಿಮ್ ಕ್ಲೋಸ್ ಆಯಿತು. ಕೊನೆ ಆಮೇಲೆ ದರ್ಶನ್ ಸರ್ರೇ ಮನೆಯಲ್ಲಿ ಮನೆ ಮಾಡಿ ಮೇಲೆ ಕಂಪ್ಲೀಟ್ ಜಿಮ್ ಸೆಟಪ್ಪೇ ಮಾಡಿಕೊಂಡು ಆಮೇಲೆ ಆರ್ ಆರ್ ನಗರಕ್ಕೆ ಶಿಫ್ಟ್ ಬಿಟ್ರು.
ಹ್ಮ್ ಆರ್ ಆರ್ ನಗರ.
ಅದಕ್ಕಿಂತ ಮುಂಚೆ ಬಿ ಟಿ ಎಂ ಲೇಔಟ್ ಇಂದ ಬರ್ತಾ ಇದ್ದಿದ್ದು ಗಿರಿನಗರ್ಗೆ.
ಹ್ಮ್
ಆಮೇಲೆ ಅವ್ರದ್ದು ಅವ್ರ ಹತ್ರ ಒಂದು ಬುಲೆಟ್ ಗಾಡಿ ಇದೆ, ಓಲ್ಡ್ ಮಾಡಲ್, ಉಲ್ಟಾ ಗೇರು. ಒಂದ್ಸತಿ ಪುಲ್ಲೋವರ್ ಹಾಕೊಂಡು ಆ ಗಾಡೀಲಿ ಬಂದ್ಬಿಡೋರು.
ಹ್ಮ್ ಹ್ಮ್
ಆಮೇಲೆ ನಾವೆಲ್ಲ ಹೇಳ್ಬಿಟ್ಟು, ಅಣ್ಣ ಇದು ನಿಮ್ಮ ತಂದೆಯವ್ರದ್ದು ಒಂದು ಲೂನಾ ಇದೆಯಲ್ಲ, ಕರಿಯಾ ಪಿಕ್ಚರಲ್ಲಿ ಯೂಸ್ ಮಾಡಿದಿರಲ್ಲ, ಅದೊಂದೇ ಒಂದ್ಸತಿ ತರ್ತೀರಾ ಜಿಮ್ಮಲ್ಲಿ ನೋಡ್ಬೇಕಂತೆ ಹುಡುಗರೆಲ್ಲ ಅಂದಮೇಲೆ ಪಾಪ ಅಲ್ಲಿಂದ ಬಿ ಟಿ ಎಂ ಲೇಔಟಿಂದ ತುಳ್ಕೊಂಡ್ ಬಂದಿದ್ರ ಆ ಲೂನಾನ.
ಹ್ಮ್ ಹೌದು. ತುಳಿಬೇಕಿತ್ತ ಅದು?
ಹ್ಮ್ ಪೆಡಲ್ ಮಾಡ್ಬೇಕಾಯ್ತು ಲೂನಾನ ಅಲ್ಲಿಂದ ಬಂದಿದ್ರು.
ಓಕೆ ಓಕೆ ಹಾಂ
ಆಮೇಲೆ ಗಿರಿನಗರ ಏರಿಯಾ ನಿಮ್ಗೆ ಇವತ್ತಿಗೂ ಅಪ್ಪಿದೆ ಒಂದು ರೋಡು, ಆ ಅಪ್ಪಲ್ಲಿ ತುಳಿಬೇಕು ಒಳ್ಳೆ ಸೈಕಲ್ ತರ.
ಹ್ಮ್
ಪಾಪ ಅವರು ಬೇಜಾರು ಮಾಡ್ಕೊಳ್ಳದೆ ಅಲ್ಲಿಂದ ತಗೊಂಡ್ಬಂದಿದ್ರು ತೋರ್ಸಕ್ಕೋಸ್ಕರ, ಏನೋ ಕೇಳ್ತಾ ಇದಾರಲ್ಲ ನೋಡ್ಬೇಕು.
ಓಕೆ ಹ್ಮ್ ಹ್ಮ್ ಈ ಕರಿಯಾ ಸಿನಿಮಾದಲ್ಲಿರೋದು ಅವ್ರ ತಂದೆ ಲೂನಾ ಅಲ್ವಾ?
ಹ್ಞೂ, ಅವ್ರ ತಂದೆ ಅವ್ರದ್ದೇ ಲೂನಾ ಸರ್ ಅದು ಯೂಸ್ ಮಾಡಿರೋದು.
ಓಕೆ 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 ಓಕೆ
ಇವತ್ತಿಗೂ ಹಂಗೆ ಆ್ಯಂಟಿಕ್ ಪೀಸ್ ಥರನೇ ಇಟ್ಟಿದ್ದಾರೆ ಆ ಗಾಡಿನ. ಮತ್ತೆ ಅವರು ಅವರು ಅವಾಗಿಂದ ಅವ್ರ ಹತ್ರ ಆಲ್ಟೋ ಏಯ್ಟ್ ಹಂಡ್ರೆಡ್ ಕಾರಿಂದನೂ ದೊಡ್ಡ ಟಾಪ್ ಕಾರ್ವರೆಗೂ ಇವತ್ತು ಅವ್ರ ಮನೇಲಿದೆ.
ಹಾಂ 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 ಹ್ಮ್
ಕಲೆಕ್ಷನ್ಸ್ ಇಷ್ಟ ಅವ್ರದ್ದು ಅವಾಗಿಂದನೂ ಕ್ರೇಜು, ಬೈಕು ಕಾರ್ ಕ್ರೇಜು ಜಾಸ್ತಿ.
ಹೌದೌದು ಅದು ಹೌದೌದು.
ಹಂಗಾಗಿ ಒಂದೊಂದೇ ಒಂದೊಂದೇ ಇದು ಮಾಡೋರು. ಅಂದ್ರೆ ಪಾಪ ನಾವ್ ಹೇಳಿದ ತಕ್ಷಣ ತಗೊಂಬಂದ್ರಲ್ಲ, ಅದು ರೆಸ್ಪೆಕ್ಟ್ ಕೊಟ್ಟು ಅದೇ ಖುಷಿ.
ಹ್ಮ್ ಹ್ಮ್
ಅದಾದ್ಮೇಲೆ ಲಂಕೇಶ್ ಪತ್ರಿಕೆ ಬಂತಲ್ಲ ಸಿನಿಮಾ, ಆ ಟೈಮಲ್ಲಂತೂ ಎಂದು ಕಂಡ ಕನಸು ಆ ಸಾಂಗು ಕ್ಯಾಸೆಟ್ ಇತ್ತು.
ಓಕೆ ಹಾಂ
ಹಾಕಿ ಹಾಕಿ ಆ ಕ್ಯಾಸೆಟ್ ನಾವು ಉಜ್ ಉಜ್ಜಾಡ್ಬಿಡ್ತಾ ಇದ್ವಿ ಆ ಕ್ಯಾಸೆಟ್ನ. ಅಷ್ಟು ಸತಿ ಆ ಸಾಂಗ್ ಕೇಳ್ತಾ ಇದ್ವಿ ಸರ್.
ಹಾಂ ಅವಾಗೆಲ್ಲ ಕ್ಯಾಸೆಟ್ಸ್. ಹ್ಮ್ ಹ್ಮ್
ಅದು ಉಜ್ಜೋದ್ಮೇಲೆ ಮತ್ತೆ ಇನ್ನೊಂದು ಕ್ಯಾಸೆಟ್ ಎತ್ಕೊಂಡ್ ಬರ್ತಾ ಇದ್ವಿ. ಅವ್ರು ಅದಕ್ಕೆ ಕೇಳೋರು, ಯಾಕ್ರೋ ಜಿಮ್ಮಲ್ಲೂ ಇದೇ ಸಾಂಗ್ ಹಾಕ್ತೀರಾ, ಆ ಶೂಟಿಂಗಲ್ಲೇ ನಾವು ಅಷ್ಟತಿ ಕೇಳಿರ್ತೀವಿ ಸಾಂಗ್ನ, ಇಲ್ಲೂ ಇದೇ ಕೇಳಬೇಕಾ, ಒಳ್ಳೆ ಯಾವ್ದಾದ್ರು ಒಂದು ಇಂಗ್ಲೀಷ್ ಮ್ಯೂಸಿಕ್ ಹಾಕಿ ಅಟ್ಲೀಸ್ಟ್ ಒಂದು ಇದ್ರಲ್ಲಾದ್ರೂ ಮಾಡೋಣ ಅನ್ನೋರು.
ಹ್ಮ್ ಹ್ಮ್ ಹ್ಮ್
ನಾನು ಅದಕ್ಕೆ ಆಮೇಲೆ ಹುಡುಗರಿಗೆ ಹೇಳ್ದೆ, ನೀವು ದರ್ಶನ್ ಸರ್ನ ಮೆಚ್ಚೋದಕ್ಕೋಸ್ಕರ ಆ ಸಾಂಗ್ ಹಾಕ್ತು ಅಂದ್ರೆ ದರ್ಶನ್ ಸರ್ಗೆ ಅದು ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ಶೂಟಿಂಗಲ್ಲೇ ಅವ್ರು ಅಷ್ಟತಿ ಕೇಳಿರ್ತಾರೆ, ಮತ್ತೆ ಇಲ್ಲೂ ಬಂದು ಅದೇ ಸಾಂಗ್ ಎಲ್ಲಿ ಕೇಳ್ತಾರೆ.
ಹ್ಮ್
ಅದಕ್ಕೆ ಯಾವತ್ತೂ ಆದ್ರೆ ಏನ್ ಗೊತ್ತಾ ಸರ್, ಅವ್ರ ಸಾಂಗ್ ಅವರು ಅಪರೂಪಕ್ಕೆ ಕೇಳಕ್ ಚೆನ್ನಾಗಿರುತ್ತೆ.
ಹೌದೌದು.
ಯಾವಾಗ್ಲೂ ಅದೇ ಸಾಂಗ್ನ ಕೇಳ್ತಾ ಇದ್ರೆ ಬೋರ್ ಆಗ್ಬಿಡುತ್ತೆ.
ನಮಸ್ಕಾರ, ನಾನು ನಿಮ್ಮ ಸುಕೃತ ವಾಗ್ಲೆ. Daily ಮಾಧ್ಯಮ ಇವರ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಅಥವಾ ಯಾವುದೇ ನ್ಯೂಸ್ ನಿಮಗೆ ಲೇಟೆಸ್ಟ್ ಆಗಬೇಕಂದ್ರೆ ಇವರನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಫೇಸ್ಬುಕ್ಕಲ್ಲೂ ಇದ್ದಾರೆ. So all the best.